ಅಣ್ಣ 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 ಅಂತ ಕರೀತಾ ಇದ್ದ ರಾಶಿಕಾ ಶೆಟ್ಟಿ ಫೈನಲ್ ಟಾಸ್ಕ್ ಅಲ್ಲಿ ಅಣ್ಣನಿಗೆ ಗುಣ್ಣ ಇಟ್ಟು ಧನುಷ್ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ಬಟ್ ಆಕೆ ಅವರ ಪ್ರೀತಿಯನ್ನ ಪಡೆದುಕೊಳ್ಳುವುದರಲ್ಲಿ ಎಷ್ಟು ಸ್ವಾರ್ಥಿನೋ ಅದೇ ರೀತಿ ಅವರಿಗೆ ಕೊಡುವುದರಲ್ಲೂ ಕೂಡ ಅಷ್ಟೇ ಮುಂದೆ ಇದ್ದಾಳೆ ಅನ್ನೋದು ನೀವು ಅರ್ಥ ಮಾಡಿಕೊಳ್ಳಬೇಕು. ನಾವು ಒಂದು ಬಾಂಡಿಂಗ್ ಅನ್ನು ಇಟ್ಕೊಂಡಿದ್ದೀವಿ ಅಂತ ಹೇಳುವಾಗ ಅವರಿಂದ ಅದೇ ಪ್ರೀತಿ, ಅದೇ ಅಟೆನ್ಷನ್ ಅನ್ನ ಬಯಸೋದು ಅದು ಸ್ವಾರ್ಥ ಅಂತ ಆಗಲ್ಲ, ಅದು ಪ್ರೀತಿನೇ. ಎಲ್ಲ ವೀಕ್ಷಕರೇ, ಹೇಗಿದ್ದೀರಾ? ಹೇಗಿತ್ತು ನಿನ್ನೆಯ ಬಿಗ್ ಬಾಸ್ ಟಿಕೆಟ್ ಫಿನಾಲೆಯ ಸ್ಪರ್ಧೆ ನಡೀತಾ ಇದೆ. ಕಂಪ್ಲೀಟ್ ಆಗಿ ಅದು ಯಾರು ಗೆದ್ದಿದ್ದಾರೆ, ಯಾರು ಸುತ್ತಿದ್ದಾರೆ ಅಂತ ಇನ್ನೂ ಎಪಿಸೋಡ್ ಅಲ್ಲಿ ತೋರಿಸಿಲ್ಲ. ಬಹುಶಃ ನಿನ್ನೆ ಧನುಷ್ ಅವರು ವಿನ್ ಆಗಿರ್ತಾರೆ. ಯಾಕಂತ ಹೇಳಿದ್ರೆ ಧನುಷ್ ಅಂಡ್ ರಾಶಿಕಾ ಶೆಟ್ಟಿ ಇಬ್ರು ಒಟ್ಟಿಗೆ ಆಗಿದ್ದಾರೆ. ಅಣ್ಣ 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 ಅಂತ ಕರೀತಾ ಇದ್ದ ರಾಶಿಕಾ ಶೆಟ್ಟಿ ಫೈನಲ್ ಟಾಸ್ಕ್ ಅಲ್ಲಿ ಅಣ್ಣನಿಗೆ ಗುಣ್ಣ ಇಟ್ಟು ಧನುಷ್ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಇವಾಗ ಏನ್ ಹೇಳ್ಬೇಕು, ಮೊನ್ನೆ ರಕ್ಷಿತಾ ಶೆಟ್ಟಿ ಕಂಫರ್ಟ್ ಆಗ್ತಾ ಇಲ್ಲ, ನನ್ನ ಸ್ಪೇಸ್ ಕಮ್ಮಿ ಆಗ್ತಾ ಇದೆ ಅಂತ ಏನೋ ಹೇಳಿದಕ್ಕೆ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಿದ್ರಿ. ರಾಶಿಕಾ ಅಣ್ಣನ ತರ ನೋಡ್ತಾರೆ ಹಂಗೆ ಹಿಂಗೆ ಅಂತ. ಅಣ್ಣ ಅಂದ್ರೆ ಏನಪ್ಪಾ, ಬೇಕಾದಾಗ ಅಣ್ಣ ಅಣ್ಣ ಅಂತ ಕರೆದು ಇಂತಹ ಸಂದಿಗ್ಧ ಸಂದರ್ಭದಲ್ಲಿ ಬಿಟ್ಕೊಡೋದಾ? ಅದಲ್ಲ. ಸಂದಿಗ್ಧ ಸಂದರ್ಭದಲ್ಲೂ ಕೂಡ ಅಣ್ಣ ಅಂತ ಏನ್ ಕರೀತೀವಿ ಅವರಿಗೆ ನಾವು ಸಾಥ್ ಕೊಡೋದಾಗಿದೆ. ಅದು ರಕ್ಷಿತಾ ಶೆಟ್ಟಿ ಮಾಡ್ತಾ ಇದ್ದಾರೆ. ಮೊನ್ನೆ ರಕ್ಷಿತಾ ಶೆಟ್ಟಿಯ ಆ ಒಂದು ಮಾತನ್ನ ಇಟ್ಕೊಂಡು ಇನ್ಸ್ಟಾದಲ್ಲಿ ಇಲ್ಲ FBಲಿ ಟ್ರೋಲ್ ಮಾಡಿದವರಿಗೆಲ್ಲ ನಿನ್ನೆ ಮತ್ತೆ ಉತ್ತರ ಸಿಕ್ಕಿದೆ, ರಾಶಿಕಾ ಶೆಟ್ಟಿ ಯಾವ ರೀತಿ ಕ್ಯಾಲ್ಕುಲೇಟ್ ಆಗಿ ಆಟ ಆಡ್ತಾ ಇದ್ದಾರೆ ಅಂತ. ರಾಶಿಕಾ ಶೆಟ್ಟಿಗೆ ಯಾವಾಗ ಯಾವಾಗ ಯಾರು ಬೇಕು ಅವರನ್ನ ಅವರು ಅಷ್ಟೇ ನೀಟಾಗಿ ಇಟ್ಕೊಂಡಿರ್ತಾರೆ. ಧನುಷ ರಘು ಅಂತ ಬರುವಾಗ ರಾಶಿಕಾ ಶೆಟ್ಟಿ ಯಾವಾಗ್ಲೂ ಧನುಷ್ಗೆ ಫೇವರ್ ಆಗೇ ಇರ್ತಾರೆ, ರಘು ಸರ್ಗೆ ಫೇವರ್ ಆಗಿರಲ್ಲ. ಅಲ್ಲಿ ಧನುಷ್ ಏನಾದ್ರೂ ಇಲ್ಲ ಅಂತ ಆದ್ರೆ ರಘು ಅಣ್ಣನ ಆಪ್ಷನ್ ಆಗಿ ಇಟ್ಕೊಂಡಿರ್ತಾರೆ. ಸೊ ಇದನ್ನ ನಾನು ಯಾಕೆ ಇಲ್ಲಿ ಒತ್ತಿ ಒತ್ತಿ ಹೇಳುತ್ತಿದ್ದೇನೆ ಅಂತ ಹೇಳಿದ್ರೆ, ಮೊನ್ನೆ ರಕ್ಷಿತಾ ಶೆಟ್ಟಿ ಆ ರೀತಿ ನನಗೆ ಅಟೆನ್ಷನ್ ಬೇಕು ಅಂತ ಹೇಳಿದಾಗ ತುಂಬಾ ಜನ ಅವರನ್ನ ಏನು ಸ್ವಾರ್ಥಿ ಮತ್ತೆ ಹೊಟ್ಟೆ ಕಿಚ್ಚು ಮುಂತಾದವೆಲ್ಲ ಹೇಳಿದ್ದಾರೆ. ಬಟ್ ಆಕೆ ಅವರ ಪ್ರೀತಿಯನ್ನ ಪಡೆದುಕೊಳ್ಳುವುದರಲ್ಲಿ ಎಷ್ಟು ಸ್ವಾರ್ಥಿನೋ ಅದೇ ರೀತಿ ಅವರಿಗೆ ಕೊಡುವುದರಲ್ಲೂ ಕೂಡ ಅಷ್ಟೇ ಮುಂದೆ ಇದ್ದಾಳೆ ಅನ್ನೋದು ನೀವು ಅರ್ಥ ಮಾಡಿಕೊಳ್ಳಬೇಕು. ಯಾಕಂತ ಹೇಳಿದ್ರೆ ಮೊನ್ನೆ ರಘುವಣ್ಣ ಹೊರಗಡೆ ನಿಲ್ತೀನಿ ಅಂತ ಹೇಳುವಾಗ ಅದೇ ರಕ್ಷಿತಾ ಶೆಟ್ಟಿ ಬೇಡ ನಾನು ಹೊರಗಡೆ ನಿಲ್ತೀನಿ ಅಂತ ಹೇಳಿ ತನ್ನ ಫಿನಾಲೆ ಟಿಕೆಟ್ ಅನ್ನ ಬಿಟ್ಟು ಅವರಿಗೆ ಕೊಟ್ಟಿದ್ದಾರೆ. ಬಟ್ ಅಲ್ಲಿ ರಾಶಿಕಾ ಶೆಟ್ಟಿ ಅವರು ಆ ರೀತಿ ಮಾಡಲ್ಲ. ನಿನ್ನಂತೂ ರಾಶಿಕಾ ಶೆಟ್ಟಿ ಅವರು ಆ ರೀತಿ ಮಾಡ್ಲಿಕ್ಕೆ ಅಂದ್ರೆ ರಘುವಣ್ಣನಿಗೆ ಬಿಟ್ಕೊಡ್ಲಿಕ್ಕೆ ಇನ್ನೊಂದು ರೀಸನ್ ಅಂತ ಹೇಳಿದ್ರೆ, ಆ ಗೇಮ್ ಅಲ್ಲಿ ರಾಶಿಕಾ ಶೆಟ್ಟಿ ಬರೀ 29 ನಿಮಿಷ ನಿಂತಿರೋದು, ರಘುವಣ್ಣ 1 ಗಂಟೆಯ ಮೇಲೆ ನಿಂತಿದ್ರು. ಸೊ ಅದಕ್ಕೋಸ್ಕರ ಅವರಲ್ಲಿ ಬಿಟ್ಟು ಕೊಟ್ಟಿದ್ದಾರೆ. ಬಿಟ್ರೆ ಅಲ್ಲಿ ಈಕ್ವಲ್ ಏನಾದ್ರು ಬಂತು ಅಂತಿದ್ರೆ ಖಂಡಿತವಾಗ್ಲೂ ರಾಶಿಕಾ ಶೆಟ್ಟಿ ಬಿಟ್ಕೊಡುವವರಲ್ಲ. ಸೊ ಆ ರೀತಿ ಎಲ್ಲ ತುಲನೆ ಮಾಡುವಾಗ ಸರಿ, ಇವಾಗ ನಾವು ನಮ್ಮವರಿಗೋಸ್ಕರ ಏನೋ ಬಿಟ್ಕೊಡ್ತಾ ಇದ್ದೀವಿ, ನಮ್ಮವರು ಅನ್ನೋ ಒಂದು ಬಾಂಡಿಂಗ್ ಅನ್ನ ಇಟ್ಕೊಂಡಿದ್ದೀವಿ ಅಂತ ಹೇಳುವಾಗ ಅವರಿಂದ ಅದೇ ಪ್ರೀತಿ, ಅದೇ ಅಟೆನ್ಷನ್ ಅನ್ನ ಬಯಸೋದು ಅದು ಸ್ವಾರ್ಥ ಅಂತ ಆಗಲ್ಲ, ಅದು ಪ್ರೀತಿನೇ. ಪ್ರೀತಿ ಅಂದ್ರೇನೆ ಅಲ್ಲಿ ಸ್ವಾರ್ಥ ಮಿಕ್ಸ್ ಆದ್ರೆ ಅದು ಪ್ರೀತಿ ಅಂತ ಹೇಳ್ತೀವಿ. ಇಲ್ಲಾಂದ್ರೆ ಸುಮ್ನೆ ನಾವು ಸ್ವಾರ್ಥನೇ ಇಲ್ಲದ ಪ್ರೀತಿ ಅಂತ ಆದ್ರೆ ಅದು ನಿಜವಾದ ಪ್ರೀತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತಂದ್ರೆ ಅದು ನಾಟಕ ಆಗ್ತದೆ. ಹೇಗ್ ಬೇಕಾದ್ರೆ ಇರ್ಲಿ, ಅವ್ರು ಹೇಗ್ ಬೇಕಾದ್ರೂ ಮಾಡ್ಕೊಳ್ಳಿ, ನನ್ನ ಜೊತೆ ಇರುವಾಗ ಚೆನ್ನಾಗಿರ್ಲಿ ಅನ್ಕೊಳ್ಳೋದೆಲ್ಲ ಅಷ್ಟು ಈಸಿ ಆಗೋದು, ನಿಜವಾದ ಪ್ರೀತಿ ಆಗಲ್ಲ. ಮೊನ್ನೆ ರಕ್ಷಿತಾ ಶೆಟ್ಟಿಯ ಆ ವಿಚಾರದಲ್ಲಿ ಯಾಕೆ ಅಷ್ಟೊಂದು ನೆಗೆಟಿವ್ ಆಯ್ತು ಬಂತು ಅಂತ ಗೊತ್ತಿಲ್ಲ. ಬಟ್ ಅದಕ್ಕೋಸ್ಕರ ನಾನು ಇವತ್ತನ್ನ ಇದನ್ನು ಇಲ್ಲಿ ಒತ್ತಿ ಹೇಳ್ತಾ ಇದ್ದೇನೆ. ಇನ್ನು ನಿನ್ನೆ ಬೆಳಿಗ್ಗೆ ಪ್ರೋಮೋದಲ್ಲಿ ಅಶ್ವಿನಿ ಮೇಡಮ್ ಮತ್ತು ಧ್ರುವಂತ ನಡುವೆ ಏನೋ ಅಲ್ಲಿ ಸ್ವಲ್ಪ ಕಿತ್ತಲಾಟ ತರ ಆಯ್ತು. ಸೊ ಅದನ್ನ ಇನ್ನೊಂದು ಟೀಮ್ ಎಂಜಾಯ್ ಮಾಡ್ತಾ ಇತ್ತು, ಆಯ್ತಾ. ಗಿಲ್ಲಿ ನಟ, ರಘುವಣ್ಣ ಇವರೆಲ್ಲ ಅಂದ್ರೆ ಧ್ರುವಂತ್ ಅವರು ಆ ಕಡೆ ಇದ್ದಾಗ ಯಾವ ರೀತಿ ಮಾತಾಡ್ತಾರೆ, ಈ ಕಡೆ ಇದ್ದಾಗ ಯಾವ ರೀತಿ ಮಾತಾಡ್ತಾರೆ ಅನ್ನೋ ಒಂದು ಕುತೂಹಲದಿಂದ ಅಲ್ಲಿ ಪಾಯಿಂಟ್ ಆಗ್ತಾ ಇದ್ರು.
ಇನ್ನೊಂದು ಅಲ್ಲಿ ಆಶ್ಚರ್ಯದ ವಿಚಾರ ಅಂತ ಹೇಳಿದ್ರೆ, ಟಾಸ್ಕ್ಗೋಸ್ಕರ ಅಷ್ಟು ತುಪ್ಪನ ಸುರಿದು ಅಲ್ಲಿ ಟಾಸ್ಕ್ ಗೆದ್ದಿದಾರಲ್ಲ, ಭಯಂಕರ ಅಂತ ಅನಿಸ್ತು. ಯಾಕೆಂತ ಹೇಳಿದ್ರೆ ಸಾಮಾನ್ಯವಾಗಿ ತುಪ್ಪಕ್ಕೆ ತುಂಬಾನೇ ವ್ಯಾಲ್ಯೂ ಕೊಡ್ತಾರೆ ಇದೆ. ಸೊ ಆ ತುಪ್ಪವನ್ನು ತಗೊಂಡೋಗಿ ಸುರಿದು ಟಾಸ್ಕ್ ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಅಶ್ವಿನಿ ಮೇಡಮ್ ಅನ್ನ ಮೆಚ್ಚಲೇಬೇಕು. ಸೊ ಅದಕ್ಕೋಸ್ಕರ ಧ್ರುವಂತಿಗೆ ಸ್ವಲ್ಪ ಬೆಚ್ಚಾಗಿದೆ ಅಂತ ಅನ್ಕೋತೀನಿ. ಯಾಕಂತ ಹೇಳಿದ್ರೆ ಧ್ರುವಂತ್ ಇವಾಗ ವೆಜ್ ತಿನ್ನೋದ್ರಿಂದ ಅಲ್ಲಿ ಅವರಿಗೆ ತುಪ್ಪನೇ ಇರೋದು, ಬೇರೆ ಯಾವುದಿಲ್ಲ. ಸೊ ಅದರಿಂದ ಸ್ವಲ್ಪ ಮನಸ್ತಾಪ ಆ ಕಡೆ ಈ ಕಡೆ. ಮತ್ತೆ ಧ್ರುವಂತಿದ್ದು ಹೇಳಕ್ಕೂ ಆಗಲ್ಲ ಯಾವಾಗ ಏನು ಎತ್ತ ಅಂತ. ಸದ್ಯಕ್ಕೆ ಅವರಿಬ್ಬರಿಗೆ ಅಲ್ಲಿ ವೈಬ್ ಮ್ಯಾಚ್ ಆಗೋದ್ರಿಂದ ಇಬ್ರು ಒಟ್ಟಿಗೆ ಇದ್ದಾರೆ. ನನಗೆ ಸದ್ಯದ ಅವರ ಪರಿಸ್ಥಿತಿ, ಇವಾಗ ಅಶ್ವಿನಿ ಮೇಡಮ್ ಅವರ ಪರಿಸ್ಥಿತಿ ಕಾಣುವಾಗ ಒಂದಂತೂ ಸ್ಪಷ್ಟತೆ ಆಯ್ತು. ಬದುಕಲ್ಲಿ ಯಾವಾಗ್ಲೂ ಕೂಡ ಅಷ್ಟೇ, ಇವಾಗ ಆರಂಭದಲ್ಲಿ ನಮ್ಮ ಹತ್ರ ಎಲ್ಲಾನು ಇದೆ, ಎಲ್ಲರೂ ಇದ್ದಾರೆ ಅಂತ ನಾವೇನಾದ್ರೂ ಜಾಸ್ತಿ ಮೆರೆದ್ರೆ ನಮ್ಮ ಕೊನೆಯ ಏನ ಹಂತ ಇರುತ್ತೆ, ಅವಾಗ ನಾವು ಒಂಟಿಯಾಗಿಯೇ ಬದುಕಬೇಕಾಗುವ ಪರಿಸ್ಥಿತಿ ಬರ್ತದೆ. ಇವಾಗ ಮೊದಲಿನ ಕಾಲದಲ್ಲಿ ತುಂಬಾ ದುಡ್ಡಿದ್ದವರಾಗ್ಲಿ, ಹೆಸರು, ಮನೆತನ ಮುಂತಾದವರನ್ನೆಲ್ಲ ಇಟ್ಕೊಳ್ಳಿ, ಇವಾಗ ಅವರ ಪರಿಸ್ಥಿತಿ ಯಾವ ರೀತಿ ಇದೆ, ಇವಾಗ ಅವರನ್ನು ಯಾರು ಕೂಡ ಅಷ್ಟೇನು ಮರ್ಯಾದೆ ಕೊಡಲ್ಲ. ಒಂದು ವೇಳೆ ಅವರು ಅವಾಗ ಅವರ ಹತ್ರ ದುಡ್ಡಿತ್ತು, ಮನೆತನ ಎಲ್ಲಾನು ಇದ್ದು ಜನಸಾಮಾನ್ಯರೊಂದಿಗೆ ಚೆನ್ನಾಗಿ ಬೆರೆತು ಜನಸ್ನೇಹಿತರ ಇದ್ದವರಿದ್ದಾರಲ್ಲ, ಅವರಿಗೆ ಇವಾಗ್ಲೂ ಅದೇ ಬೆಲೆ, ಅದೇ ನೆಲೆ ಇರ್ತದೆ. ಅದು ಬಿಟ್ಟು ಅಹಂಕಾರದಿಂದ ವರ್ತಿಸೋರು ಯಾರೆಲ್ಲ ಇರ್ತಾರೆ ಅವರೆಲ್ಲರಿಗೂ ಆ ಒಂದು ಕಾಲಘಟ್ಟದಲ್ಲಿ ಅವರನ್ನ ಭಯಪಟ್ಟ ಇಲ್ಲ ಇನ್ನೇನೋ ಜನ ಅವರಿಗೆ ಮರ್ಯಾದೆ ಕೊಡ್ಬೋದು. ಬಟ್ ಒಂದು ಏಜ್ ಅಂತ ಆದ ನಂತರ ಅದು ಯಾವುದು ಸಿಗಲ್ಲ. ಸೊ ನನಗೆ ನಿನ್ನೆ ಅಶ್ವಿನಿ ಮೇಡಮ್ ಅವರನ್ನ ಕಾಣುವಾಗ ಹಂಗೆ ಅನಿಸ್ತು. ಆರಂಭದ ದಿನದಲ್ಲಿ ಒಂಟಿ ಜಂಟಿ ಅಂತ ಬಂದಾಗ, ರಾಜಮಾತೆ ಅಂತ ಬಂದಾಗ ತುಂಬಾ ಅಂದ್ರೆ ಅವ್ರ ಸುತ್ತಮುತ್ತ ಜನ ಇರ್ತಾ ಇದ್ರು, ಅವ್ರು ಹೇಳಿದ್ದೇ ಮಾತು, ಮುಂದೆ ಇದ್ದವ್ರನ್ನ ಡಾಮಿನೇಟ್ ಮಾಡೋದು, ಸಂಪೂರ್ಣವಾಗಿ ಮನೆಯನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ರು. ಬಟ್ ಇವಾಗ ಹೇಗಾಗಿದೆ ಅಂತ ಹೇಳಿದ್ರೆ ಅಶ್ವಿನಿ ಮೇಡಮ್ ಅವರು ಒಂಟಿಯಾಗಿದ್ದಾರೆ. ಇವಾಗ ಬಹುಶಃ ರಿಗ್ರೆಟ್ ಆಗಿರ್ಬೋದು ಅವರಿಗೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಪರಿಸ್ಥಿತಿ ಯಾವ ರೀತಿ ಬದಲಾವಣೆ ಆಗ್ತಿದೆ ಅನ್ನೋದಕ್ಕೆ ಸ್ಪಷ್ಟ ಉದಾಹರಣೆ ಅದು. ಇನ್ನೊಂದು ವಿಚಾರ ರಕ್ಷಿತಾ ಶೆಟ್ಟಿಯದ್ದು ಏನ್ ಇಷ್ಟ ಆಗೋದು ಅಂತ ಹೇಳಿದ್ರೆ, ಎದುರಿಗಿದ್ದವರು ನಮ್ಮ ಶತ್ರುಗಳಾದ್ರೂ ಸರಿ, ಗೇಮು ಆಟ ಅಂತ ಬಂದಾಗೆಲ್ಲ ಅಪೋಸಿಟ್ ಮಾಡ್ತಾರೆ, ಟ್ರಿಗರ್ ಮಾಡ್ತಾರೆ, ಎಲ್ಲಾನು ಮಾಡ್ತಾರೆ. ಬಟ್ ಅವರು ಒಂಟಿಯಾಗಿ ಕೂತಿರುವಾಗ ಅವ್ರ ಜೊತೆ ಹೋಗಿ ಮಾತಾಡೋದು, ಅವ್ರಿಗೂ ಒಂದು ಹೆಂಗ್ ಹೇಳೋದು ಕಂಫರ್ಟ್ ಫೀಲ್ ಕೊಡೋದನ್ನ ರಕ್ಷಿತಾ ಶೆಟ್ಟಿ ಮಾಡ್ತಾರೆ. ಅಂದ್ರೆ ಹೇಗೆ ಗೊತ್ತಾ, ಲೈಕ್ ಇವಾಗ ಎದುರಿಗಿದ್ದವರು ನಮ್ಮ ಶತ್ರುಗಳಾದ್ರೂ ಸರಿ, ಎಲ್ಲ ಒಂದ್ ಕಡೆ ಅವರಿಗೆ ನಾವು ಬೇಕು ಅಂತ ಆಗುವಾಗ ಅಷ್ಟು ಕಠೋರತೆಯಿಂದ ವರ್ತಿಸದೆ, ಜಿದ್ದನ್ನ ಮುಂದುವರಿಸದೆ ಅವ್ರ ಜೊತೆ ಮತ್ತೆ ಒಂದಾಗೋದಿದೆಯಲ್ಲ, ಒಂಥರ ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಇವಾಗ ಅಶ್ವಿನಿ ಮೇಡಮ್ ಅವರು ಧ್ರುವಂತು ಸ್ವಲ್ಪ ಗ್ಯಾಪ್ ಕೊಟ್ಟಾಗ ಅಲ್ಲಿ ಹೋಗಿ ಅವರಿಗೆ ಒಂಟಿತನದ ಫೀಲ್ ಕಾಡದಂತೆ ಮಾಡ್ಲಿಕ್ಕೆ ರಕ್ಷಿತಾ ಶೆಟ್ಟಿ ಹೋಗಿ ಕೂತ್ಕೋತಾರೆ, ಮಾತಾಡ್ತಾರೆ. ಇವಾಗ ಅವ್ರ ನಡುವೆ ಏನೇನೋ ನಡೆದು ಹೋಗಿದೆ, ಬಟ್ ಅದನ್ನೆಲ್ಲ ಕ್ಯಾರಿ ಮಾಡದೆ ಮುಂದಕ್ಕೆ ಹೋಗಿದ್ದಾರೆ. ಇವಾಗ ನಿನ್ನೆ ಬೋರ್ಡ್ ಅಲ್ಲಿ ಬರೆಯೋ ವಿಚಾರದಲ್ಲಿ ಆಗಿರ್ಬೋದು, ಇನ್ನೇನೋ ವಿಚಾರದಲ್ಲಿ ಅವರು ಅಶ್ವಿನಿ ಮೇಡಮ್ ಅವರನ್ನ ಟಾರ್ಗೆಟ್ ಮಾಡೋದಕ್ಕಿಂತ ಜಾಸ್ತಿ ಧ್ರುವಂತನ್ನ ರಕ್ಷಿತಾ ಶೆಟ್ಟಿ ಟಾರ್ಗೆಟ್ ಮಾಡಿದ್ರು. ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಬರೇ ರಕ್ಷಿತಾ ಶೆಟ್ಟಿ ಮಾತ್ರ ಅಲ್ಲ, ಅಲ್ಲಿ ಧ್ರುವಂತು ಕೂಡ ಅದೇ ರೀತಿ ರಕ್ಷಿತಾನನ್ನ ಟ್ರಿಗರ್ ಮಾಡ್ತಾ ಇರ್ತಾರೆ, ಗೊತ್ತಾಯ್ತಾ? ಇವಾಗ ಒಂದ್ 2-3 ದಿನದಿಂದ ಕಡಿಮೆ ಆಗಿರ್ಬೋದು ಈ ವಾರದಲ್ಲಿ, ಅದು ಬಿಟ್ಟರೆ ಅದಕ್ಕಿಂತ ಮೊದಲನೇ ವಾರದಿಂದನೂ ಪ್ರತಿ ಸಂದರ್ಭ ಸಮಯ ಸಿಕ್ಕಾಗಲು ಕೂಡ ಧ್ರುವಂತ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿಯ ಕಾಲೆಳಿಯೋದ ಇಲ್ಲ ಅವರನ್ನ ಟಾಂಗ್ ಕೊಡೋದು ಇನ್ನೇನೋ ಮಾಡೋದೆಲ್ಲ ಮಾಡ್ತಾರೆ. ಸೊ ಅದಕ್ಕೋಸ್ಕರ ರಕ್ಷಿತಾ ಶೆಟ್ಟಿ ಅವ್ರ ಜೊತೆ ಕಾಂಪ್ರಮೈಸ್ ಆಗಿ ಅಂದ್ರೆ ಮುಕ್ತವಾಗಿ ಮಾತಾಡ್ಲಿಕ್ಕೆ ರಕ್ಷಿತಾ ಶೆಟ್ಟಿಗೆ ಸಾಧ್ಯ ಆಗ್ತಾ ಇಲ್ಲ. ಅಶ್ವಿನಿ ಮೇಡಮ್ ಅವರು ಅದನ್ನ ಪ್ಯಾಚ್ ಅಪ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ರು. ಸೊ ಅದು ಕೆಲವೊಂದಿಷ್ಟು ಜನ ಬಟರಿಂಗ್ ಅಂತಾನೆ ಹೇಳ್ತಾರೆ, ಮತ್ತೆ ನಂಗೇನೋ ಗೊತ್ತಿಲ್ಲ ಅದು ಹೆಂಗ್ ಹೇಳೋದು. ಇವಾಗ ನಾವೆಲ್ಲವನ್ನು ಸಂಶಯದ ದೃಷ್ಟಿಯಲ್ಲಿ ನೋಡಿದ್ರೆ ಅದು ಸಂಶಯನೇ ಬರ್ತದೆ. ಬಹುಶಃ ಈ ರೀತಿನೂ ಆಗ್ಬೋದು. ಅವರೊಂಚೂರು ಭಾವನಾತ್ಮಕವಾಗಿರ್ತಾರೆ. ಇವಾಗ ಅಶ್ವಿನಿ ಮೇಡಮ್ ಅವರು ಎಷ್ಟೇ ಎಗರಾಡಿದ್ರು, ಎಷ್ಟೇ ಮಾತಾಡಿದ್ರು, ಹೊರಟಾಗಿದ್ರು ಕೂಡ ಕೆಲವೊಂದು ಕಡೆಗಳಲ್ಲಿ ಅವರ ಏನೇ ಆ ಭಾವನಾತ್ಮಕ ಸನ್ನಿವೇಶಗಳು ಅಂತ ಬರುವಾಗೆಲ್ಲ ಅವರ ಆಕ್ಟಿವಿಟೀಸ್ ನಮಗೆ ಕಾಣಿಸ್ತದೆ. ಸೊ ಅದರಿಂದ ಇವಾಗ ಅವ್ರಿಗೂ ಫೀಲ್ ಆಗ್ತಾ ಇದೆ ಅನ್ಸುತ್ತೆ, ಇಷ್ಟು ದಿನಗಳ ಕಾಲ ಇದ್ದೆವು, ಸೊ ಜಗಳ ಅದು ಇದು ಎಲ್ಲಾನು ಆಯ್ತು, ಇನ್ನೊಂದು ವಾರ ಇದ್ರೆ ಜಾಸ್ತಿ, ಸೊ ಎಲ್ಲಾನು ಪ್ಯಾಚ್ ಔಟ್ ಮಾಡ್ಕೊಂಡು ಹೊರಗಡೆ ಹೋಗುವ ಅನ್ನೋ ಮನಸ್ಥಿತಿ ಅಶ್ವಿನಿ ಮೇಡಮ್ ಅವ್ರದ್ದು ಆಗಿರ್ಬೋದು ಅನ್ನೋದು ಕೂಡ ನನ್ನದು ಊಹೆ. ಕೆಲವೊಂದು ಜನ ಹೇಳ್ತಾರೆ ಇಲ್ಲ ಸ್ಟ್ರಾಟಜಿ ಅದು ಇದು ಅಂತ. ಸೊ ನಾನು ಎಲ್ಲವನ್ನು ಆ ರೀತಿ ನೋಡಲ್ಲ, ಯಾಕೆಂತಂದ್ರೆ ಹೇಳೋದಕ್ಕೆ ಆಗಲ್ಲ, ಬದಲಾವಣೆ ಜಗದ ನಿಯಮ, ಬದಲಾಯಿಸ್ಬೋದು. ಈಗ ಯಾರಿಗಾದ್ರೂ ಅಷ್ಟೇ, ಒಂದಿಷ್ಟು ಕಾಲ ನಾವು ಒಟ್ಟಿಗೆ ಇರ್ತೀವಿ, ಇನ್ನೇನು ಮುಗಿತಾ ಮುಗಿತಾ ಬಂತು ಹೊರಡುವ ಹೊತ್ತಾಯ್ತು ಅಂತ ಆಗುವಾಗ ಎಷ್ಟೇ ಜಗಳ ಇದ್ರು ಓಕೆ ಸರಿ ಸಾಯ್ಲಿ ಬಿಡಿ, ನಾವು ಎಲ್ಲ ಇಲ್ಲಿಗೆ ಮುಗಿಸಿ ಮುಂದಕ್ಕೆ ಹೋಗೋಣ ಅನ್ನೋ ಒಂದು ಭಾವನೆ ಇರುತ್ತೆ. ಸೊ ಆ ರೀತಿಯ ಫೀಲ್ ಅಶ್ವಿನಿ ಮೇಡಮ್ ಅವರಿಗೆ ಬಂದಿರ್ಬೋದು ಅನ್ನೋದು ನನ್ನ ಊಹೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬೋದು. ಗಿಲ್ಲಿ ಅಂಡ್ ಕಾವ್ಯ ಯಾಕೋ ಗೊತ್ತಿಲ್ಲ, ನಿನ್ನೆ ಕಾವ್ಯರವರಿಗೆ ಮಾತಾಡ್ತಾ ಮಾತಾಡ್ತಾ ಗಿಲ್ಲಿ ಏನೋ ಒಂದು ಡೈಲಾಗ್ ಹೇಳಿದಾಗ ಕಾವ್ಯ ಮುನಿಸ್ಕೊಂಡ್ರು. ಸೊ ಗಿಲ್ಲಿ ಹೋಗಿ ಸಮಾಧಾನ ಮಾಡ್ಲಿಕ್ಕೆ ಹೋಗ್ತಾರೆ. ಅಗೇನ್ ಅದು ಹೆಂಗಾಗ್ತದೆ ಅಂತ ಹೇಳಿದ್ರೆ ಬೇಡವಾಗಿತ್ತು, ಇವಾಗ ಅವಾಯ್ಡ್ ಮಾಡ್ತಾ ಇದ್ದಾರೆ. ಯಾವ ವಿಚಾರಕ್ಕೆ ಅವ್ರ ನಡುವಲ್ಲಿ ಜಗಳ ಆಯ್ತು ಇಲ್ಲ ಮಾತು ಬಿಟ್ಟಿದೆ ಅಂತ ಗೊತ್ತಿಲ್ಲ. ಬಹುಶಃ ಸುದೀಪ್ ಸರ್ ಅವ್ರು ಮೊನ್ನೆ ಏನೋ ವೃತ್ತ ಅದು ಇದಂತೆಲ್ಲ ಹೇಳಿದ್ರಲ್ಲ, ಸೊ ಅದಕ್ಕೋಸ್ಕರ ಮಾತು ಬಿಟ್ಟಿದ್ದಾರೆ ಅಂತ ಅನ್ಕೋತೀನಿ. ಅದಕ್ಕೋಸ್ಕರನೂ ಅಲ್ಲ, ಅಲ್ಲಿ ಏನು ವಿಟಿ ತೋರಿಸಿದ ನಂತರ ಅಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಬರುತ್ತೆ, ಆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅದೇ ಮ್ಯಾಟರ್ ಹೈಲೈಟ್ ಆಗ್ತದಲ್ಲ, ಸೊ ಅದೆಲ್ಲೋ ಇವರಿಗೆ ಕಾವ್ಯರವರ ಲೆಕ್ಕಾಚಾರಕ್ಕೆ ಹೊಡೆತ ಕೊಟ್ಟಿತ್ತು, ಅಂದ್ರೆ ಅವರ ಕಂಫರ್ಟ್ ಝೋನ್ಗೆ ಹೊಡೆತ ಕೊಟ್ಟಿತ್ತು ಅನ್ನೋದು ನನ್ನ ಫೀಲಿಂಗ್ಸ್. ಆ ನಂತರನೇ ಅವ್ರು ಸ್ವಲ್ಪ ಅಂತರ ಕಾಯ್ದುಕೊಂಡಿದ್ದು ಧನುಷ್ ಅವರು ಅವರಿಗೆ ಬುದ್ಧಿಮತ್ತೆ ಹೇಳಿರೋದೆಲ್ಲ. ಸೊ ನಾವು ಗಮನಿಸಬಹುದು. ಇವಾಗ ನಿನ್ನೆ ಅಷ್ಟೆಲ್ಲ ಅವರು ನೀನ್ ಮಾತಾಡೋದೇ ಬೇಡ, ಸಹವಾಸನೇ ಬೇಡ ಅಂತೆಲ್ಲ ಹೇಳಿರೋರು, ಟಾಸ್ಕ್ ಅಂತ ಬಂದಾಗ ಅದೇ ಗಿಲ್ಲಿ ನಟನನ್ನ ಕನ್ವಿನ್ಸ್ ಮಾಡಿ ಅವರ ಪರವಾಗಿ ಆಡುವಂತೆ ಮಾಡ್ತಾರೆ. ಅದು ಕೂಡ ಅವರಿಗೆ ಜ್ವರ ಇದೆ ಅಂತ ಎಲ್ಲ ಗೊತ್ತು, ಆದ್ರೂ ಸ್ವಿಮ್ಮಿಂಗ್ ಪೂಲ್ಗೆ ಬೀಳುವಾಗ ಅದರ ಅವರ ಮೇಲೆ ಅಲ್ಲಿ ಒಂಥರ ರೇಗಾಡೋ ತರ ಎಲ್ಲ ಮಾಡ್ತಾ ಇದ್ರು. ನನಗೆಲ್ಲ ಕಂಪ್ಯಾರಿಸಮ್ ಅಂತ ಅಲ್ಲಿ ರಾಶಿಕಾ ಕೆಳಗಡೆ ಬೀಳುವಾಗ ಧನುಷ್ ಮಾತಾಡ್ತಾ ಇದ್ದ ರೀತಿ, ಗಿಲ್ಲಿ ನಟ ಹಾರುವಾಗ ಕಾವ್ಯ ಮಾತಾಡ್ತಾ ಇದ್ದ ರೀತಿ, ಅಂದ್ರೆ ಧನುಷ್ ಮೆಲ್ಲ ಜಾಗ್ರತೆ ಕೂಲ್ ಈ ರೀತಿ ಹೇಳುವಾಗ ಕಾವ್ಯ ಇಲ್ಲ ಬೇಗ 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 ಅಂದ್ರೆ ಮುಗಿಸು ಮುಗಿಸು ಮುಗಿಸು, ನಿನ್ಗೆ ಎಷ್ಟು ಸುಸ್ತಾದ್ರೂ ಪರವಾಗಿಲ್ಲ ತಂದಿಡು ಅನ್ನೋ ರೀತಿಯಲ್ಲಿ ಇತ್ತು. ಸೊ ಗೊತ್ತಿಲ್ಲ ಅದು ಯಾವ ರೀತಿ ಅಂತ, ಅದು ಅವರ ಕ್ಯಾಲ್ಕುಲೇಷನ್ ಆಗಿರ್ಬೋದು ಗೆಲ್ಬೇಕು ಅಂತ. ಬಟ್ ಅಲ್ಲಿ ಕಾವ್ಯ ಸೋತಿರೋದು ಗಿಲ್ಲಿ ನಟನಿಂದ ಅಲ್ಲ, ಕಾವ್ಯ ಸೋತಿರೋದು ಕಾವ್ಯನಿಂದ. ಯಾಕೆಂತ ಹೇಳಿದ್ರೆ ಗಿಲ್ಲಿ ನಟ ಸ್ಪೀಡ್ ಆಗಿ ತಂದು ಕೊಟ್ಟಿದ್ದಾರೆ, ಬಟ್ ಕಾವ್ಯನಿಗೆ ಅಲ್ಲಿ ಹತ್ತಿಯಲ್ಲಿ ಸೆಟ್ ಮಾಡ್ಲಿಕ್ಕೆ ಆಗಿಲ್ಲ. ಬಹುಶಃ ಅದು ಒಂದು ಅವರ ಹತ್ರ ಸ್ಟ್ಯಾಮಿನಾ ಇಲ್ಲ, ಎರಡನೇದು ಅವರ ಹೈಟ್ ಪ್ರಾಬ್ಲಮ್ ಆಗುತ್ತೆ. ಈ ರೀತಿಯ ಫಿಸಿಕಲ್ ಟಾಸ್ಕ್ ಅಲ್ಲಿ ಅವರು ಆಡದಿರೋದ್ರಿಂದ ಸ್ವಲ್ಪ ಅವರಿಗೆ ಭಯ ಆಗುವಂತಹ ಸಾಧ್ಯತೆ ಇದೆ. ಸೊ ಅದರಿಂದ ಅವರು ಆ ಟಾಸ್ಕ್ ಅಲ್ಲಿ, ನಿನ್ನೆ ಟಾಸ್ಕ್ ಅಲ್ಲಿ ಧನುಷ್ಗಿಂತ ತುಂಬಾ ಟೈಮ್ ತಗೊಂಡಿದ್ದಾರೆ ಅವರು. ಇನ್ನು ಅಲ್ಲಿ ರಘುವಣ್ಣನಿಗೆ ಸಿಕ್ಕಿರೋದು ಲಾಸ್ಟಿಗೆ ರಕ್ಷಿತಾ ಶೆಟ್ಟಿನ ಸಪೋರ್ಟಿಗೆ. ನೋಡ್ಬೇಕು ಏನಾಗುತ್ತೆ ಅಂತ. ಬಹುಶಃ ಆ ಟ್ರಿಪ್ ಅಲ್ಲಿ ಧನುಷ್ ಅವರು ವಿನ್ ಆಗಿರ್ತಾರೆ ಅಂತ ನಾನು ಅನ್ಕೋತೀನಿ. ನಿನ್ನೆ ಟಾಸ್ಕ್ ಎಲ್ಲ ಮುಗ್ದ ನಂತರ ಗಿಲ್ಲಿ ನನಗೆ ಸುಸ್ತಾಗಿ ವಾಮಿಟ್ ಆಗಿರ್ತದೆ. ಸೊ ಅಲ್ಲಿ ವಾಶ್ರೂಮ್ ಪಕ್ಕ ಕೂತಿರ್ತಾರೆ. ಅವಾಗಲೇ ಅಲ್ಲಿ ಕಾವ್ಯ ಬರೋದು ಸ್ವಲ್ಪ ಲೇಟ್ ಆಗಿತ್ತು. ಬಂದು ಉಪಚಾರ ಮಾಡ್ತಾರೆ, ಅಂದ್ರೆ ಏನಾಯ್ತು ಏನಾಯ್ತು ಅಂತ ಕೇಳ್ತಾರೆ, ನೀರ್ ಬೇಕಾ ಏನು ಅಂತ. ಬಟ್ ಅಷ್ಟರಲ್ಲೇ ಗಿಲ್ಲಿ ನಟ ಹೇಳಿರ್ತಾರೆ, ರಕ್ಷಿತಾ ಶೆಟ್ಟಿ ಹತ್ರ ಹೇಳಿರ್ತೀನಿ ನಾನು, ತಂದು ಕೊಡ್ತಾರೆ ಕೂಡ. ಅಲ್ಲಿ ರಕ್ಷಿತಾ ಶೆಟ್ಟಿ, ರಘು ಸರ್ ಮತ್ತು ಗಿಲ್ಲಿ ನಟ ಕೂತಾಗ ರಕ್ಷಿತಾ ಶೆಟ್ಟಿ ಒಂದು ಮಾತನ್ನ ಹೇಳ್ತಾರೆ. ಅದು ಅವರು ಅವರ ಸ್ವಾರ್ಥಕ್ಕೆ ಹೇಳಿದ್ರೋ ಇಲ್ಲ ಇನ್ನೇನೋ ಹೇಳಿದ್ರೋ ಗೊತ್ತಿಲ್ಲ, ಅದು ಅವರವರ ವಿವೇಚನೆಗೆ ಬಿಟ್ಟಿರೋದು. ಆ ಮಾತಂತೂ ಸತ್ಯ. ಯಾಕೆಂತ ಹೇಳಿದ್ರೆ ನಮ್ಮ ಹ್ಯಾಪಿನೆಸ್ ಅನ್ನ ನಾವು ಇನ್ನೊಬ್ಬರ ಕೈಗೆ ಕೊಡಬಾರ್ದು. ಇವಾಗ ನಾವು ಯಾರನ್ನಾದ್ರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ನಾವು ಯಾರಿಗಾದ್ರೂ ಪ್ರೀತಿ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ಆ ಕಡೆಯಿಂದನೂ ಅದೇ ರೀತಿಯ ಪ್ರೀತಿ ಸಿಗುದಾದ್ರೆ ನಾವು ಕೊಡ್ಬೋದು. ಇವಾಗ ನಮ್ಮ ಕಡೆಯಿಂದ 100% ಪ್ರೀತಿ ಕೊಡ್ತಾ ಇದ್ದೀವಿ, ಆ ಕಡೆಯಿಂದ 10% ಕೊಡ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ಏನು ಯೂಸ್ ಇಲ್ಲ. ಇಲ್ಲ ಇನ್ ಕಡೆಯಿಂದ ನಮ್ಗೆ ಯಾರೋ 100% ಕೊಡ್ತಾ ಇದ್ದಾರೆ, ನಾವು ಅವರಿಗೆ ರಿಟರ್ನ್ 100% ಕೊಟ್ಟಾಗ ಅದು 200% ಆಗುತ್ತೆ ಅನ್ನೋದು ರಕ್ಷಿತಾ ಶೆಟ್ಟಿಯ ಮಾತು. ಇದು 100% ಸತ್ಯ. ಯಾಕೆಂತ ಹೇಳಿದ್ರೆ ತುಂಬಾ ಜನರಿಗೆ ಇದು ಗೊತ್ತಿಲ್ಲ, ನಮ್ಮನ್ನು ಯಾರು ಪ್ರೀತಿ ಮಾಡ್ತಾರೆ, ರಿಟರ್ನ್ ಅವರನ್ನು ನಾವು ಪ್ರೀತಿ ಮಾಡಿದಾಗ ನಮಗೆ ಸಿಗುವಂತಹ ಪ್ರೀತಿ ಇಲ್ಲ ನಮಗೆ ಸಿಗುವಂತಹ ನೆಮ್ಮದಿ ಅದು ಎಲ್ಲೂ ಕೂಡ ಸಿಗಲ್ಲ. ಇಲ್ಲಿ ಕೆಲವೊಂದು ಕಡೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಯಾರನ್ನೋ ಪ್ರೀತಿ ಮಾಡ್ತಾ ಇರ್ತೀವಿ, ಇಲ್ಲ ಹಿಂದ್ಗಡೆಯಿಂದ ನಮ್ಮನ್ನು ಯಾರೋ ಪ್ರೀತಿಸ್ತಾ ಇರ್ತಾರೆ. ಅದು ನಮ್ಗೆ ಕೆಲವೊಂದು ಸಲ ಗೊತ್ತಿರ್ತದೆ, ಬಟ್ ಎಲ್ಲ ಒಂದ್ ಕಡೆ ಓಕೆ ನಮ್ಗೆ ಅವ್ರು ಬೇಡ ಇವ್ರು ಬೇಕು ಅನ್ನೋದಿರ್ತದೆ. ಸೊ ಅವ್ರಿಗೆ ನಾವು ಇಷ್ಟ ಇರ್ತೀವೋ ಇರಲ್ವೋ ಗೊತ್ತಿಲ್ಲ. ಸೊ ಅದು ಹಂಗೆ ಸರ್ಕಲ್ ತರನೇ ಹೊಡಿತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯ ಒಂದು ಸರ್ಕಲ್ ನಮಗೆ ಕಾಣಿಸ್ತಾ ಇದೆ. ಸೊ ಅದರ ಮುಂದುವರೆದ ಭಾಗ ಕೂಡ ಇವತ್ತಿನ ಪ್ರೋಮೋದಲ್ಲಿ ಇದೆ. ಸೀರಿಯಲ್ ನಟ ನಟಿಯರು ಬಂದಿದ್ದಾರೆ ಮನೆಗೆ. ಗಿಲ್ಲಿ ನಟನ ಹತ್ರ ಮದುವೆ ವಿಚಾರ ಮಾತಾಡಿದಾಗ ನನಗೆ ಮದುವೆನೇ ಆಗದಿರೋದು ಬೆಟರ್ ಅಂತ ಹೇಳ್ತಾರೆ ಅಲ್ವಾ. ಕಾವ್ಯನ ಹತ್ರ ಕೇಳುವಾಗ ಕಾವ್ಯ ಹೇಳ್ತಲ್ಲ, ನನಗೆ ಲವ್ ಮ್ಯಾರೇಜ್ ಸೆಟ್ ಆದ್ರೆ ಲವ್ ಮ್ಯಾರೇಜ್, ಇಲ್ಲ ಅರೇಂಜ್ ಆದ್ರೆ ಅರೇಂಜ್ ಅಂತ. ಅದಕ್ಕೆ ಗಿಲ್ಲಿ ನಟ ಇನ್ನೇನೋ ಹೇಳುವಾಗ ರಕ್ಷಿತಾ ಶೆಟ್ಟಿಯ ಸರದಿ ಬರುತ್ತೆ. ಅಲ್ಲಿ ನನಗೆ ಕಾಮಿಡಿ ಕಾಮಿಡಿ ಆಗಿರೋರು ಬೇಕು ಅಂತ ಮತ್ತೆ ಅಗೈನ್ ರಕ್ಷಿತಾ ಶೆಟ್ಟಿ ಗಿಲ್ಲಿ ನಟನಿಗೆ ಹೊಡೆದು ಹೇಳುತ್ತಾರೆ. ಆಗ ಇಡೀ ಮನೆ ಮಂದಿ ನಗಾಡ್ತಾ ಇದ್ದಾರೆ. ಬಹುಶಃ ಮನೆಯವರಿಗೆ ಎಲ್ರಿಗೂ ಗೊತ್ತಿದೆ ರಕ್ಷಿತಾ ಶೆಟ್ಟಿಗೆ ಗಿಲ್ಲಿ ನಟ ಅಂದ್ರೆ ಇಷ್ಟ ಅಂತ. ಬಟ್ ಗಿಲ್ಲಿ ನಟನಿಗೂ ಅದು ಗೊತ್ತಿದೆ, ರಕ್ಷಿತಾ ಶೆಟ್ಟಿಗೆ ಎಲ್ಲೋ ಒಂದ್ ಕಡೆಯಲ್ಲಿ ನಾನು ಇಷ್ಟ ಆಗ್ತಾ ಇದ್ದೇನೆ ಅಂತ ಹೇಳಿದೆ. ಬಟ್ ಗಿಲ್ಲಿ ನಟನಿಗೆ ಅದು ಬಾದರ್ ಆಗ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಒಂದು ವೇಳೆ ಗಿಲ್ಲಿ ನಟನಿಗೆ ಅದು ಇರಿಟೇಷನ್ ಏನಾದ್ರೂ ಆಗುತ್ತಿದ್ರೆ ಗಿಲ್ಲಿ ನಟ ರಕ್ಷಿತನ ಜೊತೆ ಆ ರೀತಿ ಇರ್ತಿರ್ಲಿಲ್ಲ, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ರು. ಬಟ್ ಇಲ್ಲಿ ಆ ರೀತಿ ಆಗ್ತಾ ಇಲ್ಲ. ರಕ್ಷಿತಾ ಶೆಟ್ಟಿ ತನ್ನ ಒಪಿನಿಯನ್ ಅನ್ನು ಹೇಳ್ತಾರೆ, ಇಲ್ಲ ಗಿಲ್ಲಿ ನಟನ ಜೊತೆ ಕ್ಲೋಸ್ ಆಗಿ ಮಾತಾಡ್ತಾರೆ, ಎಲ್ಲಾನು ಮಾಡ್ತಾರೆ. ಬರೇ ಗಿಲ್ಲಿ ನಟ ಅಂತಲ್ಲ, ರಘುವಣ್ಣ, ಗಿಲ್ಲಿ ನಟ, ರಕ್ಷಿತಾ ಶೆಟ್ಟಿ ಈ ಮೂರು ಜನನು ಮೊದಲಿಂದಾನು ಕೂತ್ಕೊಂಡು ಮಾತಾಡ್ತಾ ಬಂದಿರೋ ಅವ್ರದ್ದೊಂದು ಕಂಫರ್ಟ್ ಝೋನ್ ಇದೆಯಲ್ಲ. ಇವಾಗ ಮನೆ ಮಂದಿ ಎಲ್ಲ ಕಡಿಮೆ ಆಗ್ತಾ ಇದ್ದಂಗೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ಲಿಕ್ಕೆಲ್ಲ ಶುರು ಮಾಡಿದ್ದಾರೆ. ಸೊ ಅದೆಲ್ಲ ರಕ್ಷಿತಾ ಶೆಟ್ಟಿಗೆ ಹೆಂಗಾಗ್ತದೆ ಅಂತ ಹೇಳಿದ್ರೆ, ಓಕೆ ನಂಗೆ ಟೈಮ್ ಸಿಗ್ತಾ ಇಲ್ಲ, ನಂಗೆ ಟೈಮ್ ಸಿಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಆಗ್ತದೆ. ಬಟ್ ರಕ್ಷಿತಾ ಶೆಟ್ಟಿಯ ಈ ಬಿಹೇವಿಯರು ಗಿಲ್ಲಿ ನಟನ್ಗಾಗ್ಲಿ ಇಲ್ಲ ರಘುವಣ್ಣನ್ಗಾಗ್ಲಿ ಎಲ್ಲೂ ಕೂಡ ಇರಿಟೇಷನು ಇಲ್ಲ ತುಂಬಾ ಓವರ್ ಮಾಡ್ತಾ ಇದೆಯಲ್ಲ ಅನ್ನೋದು ಫೀಲ್ ಆಗಿಲ್ಲ. ಒಂದು ವೇಳೆ ಆ ರೀತಿ ಗಂಡಸರಿಗೆ ಫೀಲ್ ಆದ್ರೆ ಖಂಡಿತವಾಗಿಯೂ ಅವರು ಆ ಕಡೆ ಈ ಕಡೆ ನೋಡದೆ ಅಲ್ಲಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾರೆ. ಸೊ ಆ ರೀತಿ ನಮಗೆ ನೋಡುವಾಗ ರಕ್ಷಿತಾ ಶೆಟ್ಟಿಯ ಏನ ಪ್ರೀತಿ ತೋರಿಸೋದಿದೆಯಲ್ಲ, ಪ್ರೀತಿ ಕಾಳಜಿ, ಅದೆಲ್ಲ ಅವರಿಗೂ ಇಷ್ಟ ಆಗ್ತಾ ಇದೆ. ಅಲ್ಲ ಒಂದ್ ಕಡೆ ಗಿಲ್ಲಿ ನಟ ಅದನ್ನ ಓಕೆ ಫೈನ್, ಈ ಶೋ ಅಲ್ವಾ, ಪ್ರತಿಯೊಂದು ಶೋ ಅಲ್ಲಿ ಇವಾಗ ಅವರ ಏಜು ಕೂಡ ಅಷ್ಟೇ, ಯಾರ್ದು ಗಿಲ್ಲಿ ನಟ, ರಕ್ಷಿತಾ ಶೆಟ್ಟಿ, ಕಾವ್ಯ ಮುಂತಾದವದ್ದಲ್ಲ, ಅದೊಂದು ಏಜ್. ಈ ಏಜಲ್ಲಿ ಬರುವಂತಹ ಫೀಲಿಂಗ್ಸೇ ಎಲ್ರಿಗೂ ಬರ್ತಾ ಇರೋದು. ಅದನ್ನ ಹೊರಗಡೆ ಕೆಟ್ಟದಾಗಿ ಟ್ರೋಲ್ ಮಾಡುವ ಅಗತ್ಯನೂ ಇಲ್ಲ. ನೋಡೋಣ, ಇವಾಗ ಬಿಗ್ ಬಾಸ್ ಮುಗ್ದ ನಂತರ ಅವ್ರು ಹೇಗಿರ್ತಾರೆ, ಪ್ರತಿಯೊಬ್ಬರ ಬದುಕು ಬೇರೆ ಬೇರೆ ರೀತಿಯಲ್ಲಿ ಹೋಗ್ತದೆ. ಇವಾಗ ಅಲ್ಲಿ ಯಾರು ಇಲ್ಲ, ಮೊಬೈಲ್ ಇಲ್ಲ, ಏನೂ ಇಲ್ಲ, ನೋಡಿದ ಮುಖವನ್ನೇ ನೋಡಬೇಕು, ಅದರಲ್ಲಿ ಯಾರಾದ್ರೂ ಒಬ್ರು ಇಷ್ಟ ಆಗ್ತಾರೆ. ಸೊ ಹೊರಗಡೆ ಬಂದ ನಂತರ ಆ ರೀತಿಯ ಫೀಲಿಂಗ್ಸ್ ಇರುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.
ಬಿಗ್ ಬಾಸ್ ಮನೆಯಲ್ಲಿ ನಂದ ಗೋಕುಲ ಫ್ಯಾಮಿಲಿ.
ನಮ್ಮ ನಂದಗೋಕುಲದ ಹಿರಿಮಗನ ಮದುವೆ, ನೀವೆಲ್ಲರೂ ಬಂದು ಹರಿಸ್ಬೇಕು. ಇಲ್ಲಿ ನಿಮ್ಗೆ ಅರೇಂಜ್ ಮ್ಯಾರೇಜ್ ಇಷ್ಟನಾ ಅಥವಾ ಲವ್ ಮ್ಯಾರೇಜ್ ಇಷ್ಟನಾ?
ನನ್ನ ಅಭಿಪ್ರಾಯ ಮ್ಯಾರೇಜ್ ಆಗ್ಬಾರ್ದು ಅನ್ನೋದೇ ನನ್ನ ಅಭಿಪ್ರಾಯ.
ಯಾರಾದ್ರೂ ಇಷ್ಟ ಆದ್ರೆ ಲವ್ ಮ್ಯಾರೇಜ್ ಆಗ್ತೀನಿ.
ಲವ್ ಮಾಡೋಬ್ರನ್ನ ಅರೇಂಜ್ ಮ್ಯಾರೇಜ್, ಮನೆಯವ್ರು ನೋಡಿದವರೊಬ್ಬರನ್ನ ಮದುವೆ ಆಗ್ಬೋದಲ್ವಾ?
ನೀನ್ ಮದ್ವೆ ಆಗಲ್ಲ ಅನ್ನೆಲ್ಲ ಬಿಟ್ಬಿಡು, ನಿಂದ ಆಗೋಯ್ತು.
ಡ್ರೀಮ್ ಬಾಯ್ ಹೇಗೆ ಇರ್ಬೇಕು ಗೊತ್ತುಂಟಾ? ಕಾಮಿಡಿ ಕಾಮಿಡಿ ಆಗಿ ಇರ್ಬೇಕು, ಲೈಕ್ ಹಿಂಗೆ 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 ಮಾಡಿ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.